ನಿನ್ನೆ ಆದಂಥ ಒಂದು ಘಟನೆ, ಇಡೀ ದಿನ ನಿನ್ನೆ ಬೆಳ್ತಂಗಡಿಯಲ್ಲಿ ಒಂದು ಹೈಡ್ರಾಮಾ ನಡೀತು. ಬೆಳ್ತಂಗಡಿಯಲ್ಲಿ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಹರೀಶ್ ಪೂಂಜಾ ಅಲ್ಲಿ ಶಾಸಕರು, ಶಾಸಕರ ಮನೆ ಎದುರು ನಡೆದಂತಹ ಹೈಡ್ರಾಮಾ. ಪೊಲೀಸ್ ಗಾಡಿ ಬಂದು ನಿಂತಿದೆ, ಕಾರ್ಯಕರ್ತರು ಜಮಾಯಿಸಿದ್ದಾರೆ, ಮನೆ ಒಳಗಡೆ ಶಾಸಕರಿದ್ದಾರೆ, ಹೊರಗಡೆ ಪೊಲೀಸ್ ಗಾಡಿ ಇದೆ, ಎಕ್ಸ್ಟ್ರಾ ಪೊಲೀಸ್ ಫೋರ್ಸ್ ಬೇರೆ ತಗೊಂಡ್ರು. ಇದೆಲ್ಲ ಯಾಕಪ್ಪ ನಡೀತಾ ಇದೆ ಅನ್ನುವಂತಹ ಒಂದು ಗೊಂದಲ ಸಹಜವಾಗಿ ನಿನ್ನೆ ಕಾಡಿದ್ದಂತೂ ನಿಜ. ನಿನ್ನೆ ಸಂಜೆವರೆಗೆ ನಡೀತಿದ್ದು, ಏಳು ಏಳುವರೆ ತನಕ ನಡೀತಿ ಈ ಥರ, ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ. ಏನಾಗಿತ್ತು ಅಂತಂದ್ರೆ, ಅಲ್ಲಿ ಘಟನೆ ಆಗಿರೋದೇನೆಂದ್ರೆ, ಮೊದಲ ದಿನ ರಾತ್ರಿ, ಅಂದ್ರೆ ಅಂದ್ರೆ ಮೊದಲ ದಿವಸ ಅಲ್ಲ, ಒಂದು ದಿವಸ ಮೊದಲು ಹದಿನೆಂಟನೇ ತಾರೀಕಿಗೆ ಆಗಿರೋ ಘಟನೆ, ಅಕ್ರಮ ಗಣಿಗಾರಿಕೆ, ಕಲ್ಲು ಗಣಿಗಾರಿಕೆ ಏನಿದೆಯಲ್ಲ, ಕ್ವಾರಿ ಇರುತ್ತೆ ಅಲ್ಲಿ ಆ ಕಡೆ ಎಲ್ಲ ಕಲ್ಲು ಕ್ವಾರಿಗಳು, ಕೆಂಪು ಕಲ್ಲು ಮತ್ತೆ ಶಿಲೆಗಲ್ಲಿನ ಕ್ವಾರಿಗಳು. ಈ ಕ್ವಾರಿಯನ್ನ ಅಕ್ರಮವಾಗಿ ನಡೆಸ್ತಾ ಇದ್ದಾರೆ ಅಂತ ಹೇಳಿ ಅಲ್ಲಿ ಒಬ್ಬ ಬಿಜೆಪಿ ಮುಖಂಡರನ್ನ ಅರೆಸ್ಟ್ ಮಾಡ್ತಾರೆ. ಅವರು ಆ ಕ್ವಾರಿ ನಡೆಸ್ತಾ ಇದ್ದಾರೆ, ಅಕ್ರಮವಾಗಿದೆ ಅಂತ ಹೇಳಿ ಅವರನ್ನ ಅರೆಸ್ಟ್ ಮಾಡಿದ ತಕ್ಷಣ ಬಿಜೆಪಿಯ ಜಿಲ್ಲಾ ಮುಖಂಡರವರು ಕೂಡಲೇ ಅಲ್ಲಿ ಶಾಸಕರು ಸಂಜೆ ಆ ಒಂದು ಪೊಲೀಸ್ ಠಾಣೆ ಭೇಟಿ ಕೊಡ್ತಾರೆ. ಭೇಟಿ ಕೊಟ್ಟು ರಾತ್ರಿ ಇಡೀ ಧರಣಿಯನ್ನ ಮಾಡ್ತಾರೆ. ಮಧ್ಯರಾತ್ರಿಗೆ ಹೋಗಿ ಬೆಳಗ್ಗಿನ ಜಾವದ ತನಕ ಧರಣಿ ಮಾಡ್ತಾರೆ, ಅಲ್ಲಿ ಪ್ರತಿಭಟನೆ ಮಾಡ್ತಾರೆ, ವಾಗ್ವಾದ ನಡೆಯುತ್ತೆ. ಅಲ್ಲಿ ಒಂದೆರಡು ಮಾತುಗಳನ್ನ ಶಾಸಕರು ಹೇಳಿದ್ದಾರೆ ಅಂತ ಹೇಳಿ, ಅದು ಕೂಡ ಡಿ ಜೆ ಹಳ್ಳಿ ಕೆ ಜೆ ಹಳ್ಳಿಯಲ್ಲಿ ಆದಂಥ ಘಟನೆ ಏನಿದೆಯಲ್ಲ ಅದೇ ರೀತಿಯಲ್ಲಿ ಇಲ್ಲೂ ಕೂಡ ನಡಿಬೇಕಾ ಅನ್ನುವ ರೀತಿಯಲ್ಲಿ ಆವಾಜ್ ಹಾಕಿದ್ರು, ಬೆದರಿಕೆ ಒಡ್ಡಿದ್ರು ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಶಾಸಕರ ಮೇಲೂ ಕೂಡ ಅಲ್ಲಿ ಎಫ್ ಐ ಆರ್ ಆಗತ್ತೆ, ಅಲ್ಲಿ ದೂರು ದಾಖಲಾಗತ್ತೆ, ಅವರಿಗೆ ನೋಟಿಸ್ ಕೊಡ್ತಾರೆ. ಬೆಳಿಗ್ಗೆ ನೋಟಿಸ್ ಕೊಟ್ಟರೆ ಬರಲಿಲ್ಲ, ಬೆಳಿಗ್ಗೆ ಹೋಗ್ಬಿಟ್ಟು ಕರ್ಕೊಂಡು ಬರೋದಕ್ಕೆ ಅಂತ ಇನ್ಸ್ಪೆಕ್ಟರ್ ಹೋಗ್ತಾರೆ, ಅರೆಸ್ಟ್ ಮಾಡಬೇಕು ಅಂತ. ಇನ್ಸ್ಪೆಕ್ಟರ್ ಹೋದಂತ ಸಂದರ್ಭದಲ್ಲಿ ಯಾವಾಗ ಅರೆಸ್ಟ್ ಮಾಡಬೇಕು ಅಂತ ಪೊಲೀಸರು ಬಂದಿದ್ದಾರೆ ಅಂತ ಗೊತ್ತಾಗುತ್ತೋ, ಬಿಜೆಪಿ ಕಾರ್ಯಕರ್ತರು ಎಲ್ಲರೂ ಒಟ್ಟಾಗ್ತಾರೆ. ಅಲ್ಲಿಗೆ ನಳಿನ್ ಕುಮಾರ್ ಕಟೀಲ್ ಅವರು ಮತ್ತೆ ಬೇರೆ ಬೇರೆ ನಾಯಕರುಗಳು ಎಲ್ಲ ಬಂದು ಜಮಾಯಿಸ್ತಾರೆ. ಹತ್ರ ಹತ್ರ ಈ ಹೈಡ್ರಾಮಾ ಅನ್ನೋದು ಸಂಜೆ ತನಕ ನಡೆಯುತ್ತೆ. ಆಮೇಲೆ ಅಲ್ಲಿ ನೋಟಿಸ್ ಕೊಟ್ಟು ಹೋಗ್ತಾರೆ. ಆಮೇಲೆ ಸಂಜೆ ಇವರು ಯಾರು ಹರೀಶ್ ಪೂಂಜಾ ಅವರು ಸ್ಟೇಷನಿಗೆ ಹೋಗ್ತಾರೆ, ವಿಚಾರಣೆಗೆ ಹೋಗ್ತಾರೆ. ಆಮೇಲೆ ವಿಚಾರಣೆಗೆ ಹೋಗಿ ವಿಚಾರಣೆ ಎದುರಿಸ್ಬಿಟ್ಟು ಅಲ್ಲಿ ಸ್ಟೇಷನ್ ಬೇಲ್ ಮೇಲೆ ಅವರಿಗೆ ಕೊಟ್ಟಿದ್ದಾರೆ ಒಂದರಲ್ಲಿ, ಇನ್ನೊಂದಕ್ಕೆ ಟೈಮ್ ತಗೊಂಡಿದ್ದಾರೆ. ಎರಡು ಕೇಸ್ ಆಗಿದೆ ಅಲ್ಲಿ, ಎರಡು ಕೇಸು ಯಾರು ಪೂಂಜಾ ಮೇಲೆ. ಅಕ್ರಮ ದಂಧೆಕೋರರ ಪರ ನಿಂತಿದ್ದಾರ ಹಾಗಾದ್ರೆ, ಇಷ್ಟೆಲ್ಲ ಆಯ್ತಲ್ಲ ಹಾಗಾದ್ರೆ ಈಗ ಪ್ರಶ್ನೆ ಬರೋದು ಏನು ಅಂತಂದ್ರೆ, ಅಕ್ರಮವಾಗಿ ಕಲ್ಲು ಕ್ವಾರಿ ಮಾಡ್ತಾ ಇದ್ದಾರಲ್ಲ, ಹಾಗಾದ್ರೆ ಅಕ್ರಮದ ದಂಧೆಕೋರರ ಪರವಾಗಿ M L A Harish Poonja ನಿಂತಿದ್ದಾರಾ ಅನ್ನುವ ಪ್ರಶ್ನೆ.
ಬಿಜೆಪಿ ಕಾರ್ಯಕರ್ತರನ್ನ ಇನ್ನೊಂದು ಕಡೆಗೆ, ಹಾಗಾದ್ರೆ ಬಿಜೆಪಿ ಕಾರ್ಯಕರ್ತರನ್ನೇ ಟಾರ್ಗೆಟ್ ಮಾಡಿ ಸರ್ಕಾರ ಬಿಜೆಪಿ ಕಾರ್ಯಕರ್ತರನ್ನ ಅರೆಸ್ಟ್ ಮಾಡ್ತಾ ಇದೆಯಾ ಅನ್ನೋದು ಇನ್ನೊಂದು ಕಡೆ ಪ್ರಶ್ನೆ ಆಗ್ತಾ ಇದೆ.
ಮೆಸೇಜ್ ನೋಡು ವಾಟ್ಸಪ್.
ಓಕೆ, ಒಟ್ಟಾರೆ ಬೆಳ್ತಂಗಡಿಯಲ್ಲಂತೂ ಹೈಡ್ರಾಮಾ ನಡೀತು ಒಂದಿನ ಇಡೀ. ಅದ ಆ ಎಫೆಕ್ಟ್ ಅನ್ನುವಂಥದ್ದು ಇಡೀ ರಾಜ್ಯಾದ್ಯಂತ ಎಫೆಕ್ಟ್ ಆಯಿತು. ಹಾಗಾದ್ರೆ ಈ ಪಾಲಿಟಿಕ್ಸ್ ಈ ಪಾಲಿಟಿಕ್ಸ್ ಏನು ಏನ್ ನಡೀತಾ ಇದೆ ಬೆಳ್ತಂಗಡಿಯಲ್ಲಿ? ನಿನ್ನೆ ಹರೀಶ್ ಪೂಂಜಾ ಬಂಧನಕ್ಕೆ ಬೆಳ್ತಂಗಡಿ ಪೊಲೀಸರು ಯತ್ನಿಸಿದ್ರು. ಬಿಜೆಪಿ ಶಾಸಕರ ವಿರುದ್ಧ ಪೊಲೀಸರಿಂದ ಡಬಲ್ ಡಬಲ್ ಎಫ್ಐಆರ್, ಎರಡೆರಡು ಎಫ್ಐಆರ್ ಆಗಿದೆ ಅಲ್ಲಿ. ಬಂಧನವನ್ನ ಪ್ರಶ್ನಿಸಿ ಪೊಲೀಸರಿಗೆ ಆವಾಜ್ ಹಾಕಿದ್ರು.
ಹಲೋ,
ಯಾರು?
ಹ್ಞೂ, ನಾನು ಹೇಳ್ತೇನೆ, ಹತ್ತು ನಿಮಿಷ ಆಯಿತು ಹೇಳ್ತೇನೆ.
ಬಿಜೆಪಿಯ M L A Harish Poonja ಅವರು. ನಿನ್ನೆ ಹರೀಶ್ ಪೂಂಜಾ ಬಂಧನ ವಿಚಾರದಲ್ಲಿ ದಿನವಿಡೀ ಹೈಡ್ರಾಮಾ ನಡೀತು. ಬಂಧನಕ್ಕೆ ಬಂದಿದ್ದ ನೂರಾರು ಪೊಲೀಸರಿಗೆ ಕಾರ್ಯಕರ್ತರು ಅವರ ಕಾರು, ಜೀಪು, ಬೈಕು ಎಲ್ಲ ತಗೊಂಡು ಬಂದು ಅಡ್ಬಿಟ್ಟು ಅಡ್ಡ ಇಟ್ಬಿಟ್ರು ಅಲ್ಲಿ. ಪೊಲೀಸ್ ಜೀಪ್ ಹೋಗದೆ ಇದ್ದಂಗೆ ನೂರಾರು ಕಾರ್ಯಕರ್ತರು. ನೋಡ್ಬೋದು, ಇದು ನಿನ್ನೆ ದೃಶ್ಯ ನೀವು ನೋಡ್ತಾ ಇರೋದು. ಇದು ಈ ಹರೀಶ್ ಪೂಂಜಾ ಅವರ ಮನೆ ಮನೆ ಅಂಗಳದಲ್ಲಿ. ಆಮೇಲೆ ಕೊನೆ ನೋಟಿಸ್ ಕೊಟ್ಬಿಟ್ಟು ಹೊರಟೋಗಿದ್ರು ಬೆಳ್ತಂಗಡಿ ಪೊಲೀಸರು. ಆಮೇಲೆ ನೋಟಿಸ್ ಕೊಟ್ಟ ನಂತರ ರಾತ್ರಿ ಹೋಗಿ ಸ್ಟೇಷನ್ಗೆ ಹೋಗಿದ್ರು. ಅಲ್ಲಿ ಸ್ಟೇಟ್ಮೆಂಟ್ ಕೊಟ್ಟು ಬಂದಿದ್ದಾರೆ ಹರೀಶ್ ಪೂಂಜಾ ಅವರು. ಪೂಂಜಾ ಪ್ರಕರಣದಲ್ಲಿ ಕಾಂಗ್ರೆಸ್ ವಿರುದ್ಧ ಬಿಜೆಪಿ ಲೀಡರ್ಸ್ ಕೆಂಡಕಾರಿದ್ದಾರೆ. ಬಿಜೆಪಿ ಕಾರ್ಯಕರ್ತರನ್ನ ಟಾರ್ಗೆಟ್ ಮಾಡ್ತಾ ಇದೆ ಕಾಂಗ್ರೆಸ್ ಸರ್ಕಾರ ಅಂತ ಹೇಳಿ ಬಿಜೆಪಿಗರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ನೋಡ್ತಾ ಇದ್ದೀರಲ್ಲ, ಇದು ಒಂದ್ ಎರಡು ದೃಶ್ಯಗಳನ್ನು ನೀವು ನೋಡ್ತಾ ಇದ್ದೀರಲ್ಲಿ. ಒಂದು, ಆ ದಿನ ಬಿಜೆಪಿ ಮುಖಂಡನನ್ನ ಅರೆಸ್ಟ್ ಮಾಡಿದ ದಿನ ರಾತ್ರಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಶಾಸಕರು ಮತ್ತು ಅವರ ಬೆಂಬಲಿಗರು ಹೋಗಿ ಅಲ್ಲಿ ಪ್ರತಿಭಟನೆ ಮಾಡ್ತಾ ಇರುವಂತ ದೃಶ್ಯ ಅದು. ನೀವು ಒಂದು ದೃಶ್ಯದಲ್ಲಿ ನೋಡ್ತಾ ಇರೋದು, ಕೂತ್ಕೊಂಡಿದಾರಲ್ಲ ಅದು. ಇನ್ನೊಂದು ಕಡೆಗೆ ನೋಡ್ತಾ ಇದ್ದೀರಲ್ಲ ಅದು ಮಾರನೇ ದಿವಸ ಬೆಳಿಗ್ಗೆ ಹರೀಶ್ ಪೂಂಜಾ ಅವರ ಮನೆಯ ಮುಂಭಾಗದಲ್ಲಿ ಕಂಡು ಬಂದಂತ ದೃಶ್ಯ. ನೂರಾರು ಕಾಂಗ್ರೆಸ್ ಕಾರ್ಯಕರ್ತರು, ಒಂದ್ ಕಡೆ ಪೊಲೀಸ್ ಪೊಲೀಸರು ಇದ್ದಾರೆ, ಅರೆಸ್ಟ್ ಮಾಡೋದಕ್ಕೆ ಅಂತ ಬಂದಿದ್ದಾರೆ. ಪೊಲೀಸರು ಒಳಗಡೆ ಹೋಗಕ್ ಬಿಡ್ತಾ ಇಲ್ಲ ಕಾರ್ಯಕರ್ತರು. ಒಳಗಡೆ ಹರೀಶ್ ಪೂಂಜಾ ಇದ್ದಾರೆ ಮನೆ ಒಳಗೆ. ಇದು ಹೈಡ್ರಾಮಾ ನಡೆದಿರೋದು ನಿನ್ನೆ. ಇಷ್ಟೆಲ್ಲ ಆಯ್ತು. ಹಾಗಾದ್ರೆ ಇಲ್ಲಿ ನಡೀತಾ ಇರುವ ರಾಜಕಾರಣ ಏನು? ಬೇಕಂತಲೇ ಬಿಜೆಪಿ ಕಾರ್ಯಕರ್ತರನ್ನ, ಮುಖಂಡರನ್ನ ಅರೆಸ್ಟ್ ಮಾಡ್ತಾ ಇದ್ದಾರಾ?
ಏನಂತ ನೀವು ಏನು ಏನಂತ ಸ್ಟೇಷನ್ ನಿಮ್ಮ ಅಪ್ಪನ ಬಂದಿರ ನೀವು? ಸಾರ್ವಜನಿಕ ಅಂದ್ರೆ ನೀವು ಅಮಾಯಕರಿಗೆ ದೌರ್ಜನ್ಯ ಮಾಡ್ತೀರಿ ನೀವು.
ನಮ್ದು ಸ್ಟೇಷನ್ ಇದು, ನಮ್ದು ಸ್ಟೇಷನ್ ಇದು.
ಅಮಾಯಕರಿಗೆ ದೌರ್ಜನ್ಯ ಮಾಡಿದ ಸ್ಟೇಷನ್ ನಿಮ್ದು.
ಬೆಳ್ತಂಗಡಿ ಸ್ಟೇಷನ್, ಬೆಳ್ತಂಗಡಿ ಸ್ಟೇಷನ್.
ಬೆಳ್ತಂಗಡಿ ಸ್ಟೇಷನ್ ಅಂದ್ರೆ ನಿಮ್ದು.
ಅಮಾಯಕರಿಗೆ ದೌರ್ಜನ್ಯ ಮಾಡುದ? ಏನಂತ ತಿಳ್ಕೊಂಡಿದ್ದೀರಿ ನೀವು? ಯೂನಿಫಾರ್ಮ್ ಇದೆ ಅಂತ ಹೇಳಿ ಎಲ್ಲ ಎಲ್ಲವನ್ನ ಮಾಡಬಾರ್ದು, ಗೊತ್ತಾಯ್ತಾ? ಜಾಗ್ರತೆ ನೀವು.